ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಫೈನಾನ್ಷಿಯಲ್ ಸ್ಟೇಟಸ್, ಆರ್ಥಿಕ ಪರಿಸ್ಥಿತಿ, ಒಬ್ಬ ಮನುಷ್ಯನ ಒಂದು ಫೈನಾನ್ಷಿಯಲ್ ಸ್ಟೇಟಸ್ಸು ನಮ್ಮ ಜಾತಕದಲ್ಲಿ ಏನು ಕಾಂಬಿನೇಷನ್ಸ್ ಇದ್ದರೆ ಅವ್ರಿಗೆ ದುಡ್ಡು ಬರುತ್ತೆ ಮತ್ತು ಏನು ಕಾಂಬಿನೇಷನ್ಸ್ ಇದ್ದರೆ ಅವ್ನಿಗೆ ಯಾವಾಗಲೂ ಲಾಸಸ್ ಆಗ್ತಾ ಇರುತ್ತೆ ಅನ್ನೋದು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟೊಂದು ಜನ ನನಗೆ ಕರೆ ಮಾಡಿ ಕೇಳ್ತಿರ್ತಾರೆ, ನನ್ನ ಹತ್ರ ದುಡ್ಡೇನಿಲ್ಲಲ್ಲ ಅಂತ ಕೇಳ್ತಿರ್ತಾರೆ. ಮತ್ತು ವಿಪರೀತ ಖರ್ಚಾಗುತ್ತೆ ಸರ್, ನನಗೆ 1 ಲಕ್ಷ ಇದ್ದರೆ 1 ಲಕ್ಷನೂ ಖರ್ಚಾಗ್ಬಿಡುತ್ತೆ ಅಂತಲೂ ಕೇಳ್ತಾರೆ. ಇನ್ನು ಕೆಲವೊಬ್ರು ದುಡ್ಡೇ ಇಲ್ಲ ಅನ್ನೋದು ಕೇಳುವಂಥದ್ದು. ಇಲ್ಲಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಜಾತಕದಲ್ಲಿ ಏನು ಕಾಂಬಿನೇಷನ್ ಇದ್ರೆ ನಿಮಗೆ ದುಡ್ಡೇ ಇರಲ್ಲ ಅನ್ನೋದು ಫಸ್ಟ್ ತಿಳ್ಕೊಳ್ಳಿ. ಎರಡನೇದು, ಏನು ಕಾಂಬಿನೇಷನ್ಸ್ ಇದ್ರೆ ನಿಮಗೆ ದುಡ್ಡು ಬಂದು ದುಡ್ಡು ಹೋಗೋದು ಎರಡನೇದು. ಮೂರನೇ ವಿಚಾರ, ನಿಮ್ಮ ಕೈಯಲ್ಲಿ ಸದಾ ದುಡ್ಡಿರೋಕ್ಕೆ ಏನು ಕಾಂಬಿನೇಷನ್ಸ್ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ, ನಿಮ್ಮ ಹತ್ರ ದುಡ್ಡೇ ಇಲ್ಲ, ಯಾವಾಗಲೂ ದುಡ್ಡಿರಲ್ಲ ಸರ್, ಯಾವಾಗಲೂ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಲೋನ್ಗೆ ಅಪ್ಲೈ ಮಾಡಿದ್ರೆ ಲೋನ್ ಸಿಗಲ್ಲ. ಏನಕ್ಕೆ ಇದಕ್ಕೆಲ್ಲ ಕಾರಣ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ದಶಾಭುಕ್ತಿಗಳಲ್ಲಿ ನಿಮ್ಮ ಲಗ್ನದಿಂದ 3ನೇ ಮನೆ, 5ನೇ ಮನೆ ಮತ್ತು 8ನೇ ಮನೆ ಇದ್ದಾಗ ನಿಮ್ಗೆ ಯಾವಾಗಲೂ ಸದಾ ದುಡ್ಡಿನ ಪರಿಸ್ಥಿತಿ ಯಾವಾಗಲೂ ಕೆಳಗೆ ಇರುತ್ತೆ. ನೀವು ಏನೇ ಕಷ್ಟಪಡಿ ಮೇಲ್ ಬರೋಕ್ಕೆ ಸಾಧ್ಯ ಇಲ್ಲ ದುಡ್ಡಿನ ವಿಚಾರದಲ್ಲಿ. ನಿಮಗೆ ಕೆಲಸನೂ ಸಿಗಲ್ಲ, ದುಡ್ಡು ಸಿಗಲ್ಲ ಈ ಕಾಂಬಿನೇಷನ್ಸ್ ಇದ್ದವ್ರಿಗೆ. ಅದರಲ್ಲಿ ನಾವು 8ನೇ ಮನೆ ಏನಾದರೂ ಆಕ್ಟಿವೇಟ್ ಆದರೆ ಅದರಲ್ಲಿ ಇಟ್ಟು ಅಂತ ನೋಡ್ತೀವಿ. 8ನೇ ಮನೆ ಏನಾದರೂ ಇಟ್ಟಾಗಿದ್ರೆ ನೀವು ಏನಾದರೂ ಒಂದು ಸಮಸ್ಯೆಯಲ್ಲಿ ಇರ್ತೀರ, ನಿಮಗೆ ದುಡ್ಡೇ ಸಿಗಲ್ಲ. ನೀವು ಎಷ್ಟೇ ಕಷ್ಟಪಟ್ಟರು ಕೆಲಸನೂ ಸಿಗಲ್ಲ, ದುಡ್ಡು ಸಿಗಲ್ಲ. ಇದು ಒಂದು. ಎರಡನೇದಾಗಿ, ಸರ್ ನಮಗೆ 1 ಲಕ್ಷ ಬರುತ್ತೆ ತಿಂಗಳು ಸಂಬಳ, 1 ಲಕ್ಷನೂ ಕಳ್ಕೊಳ್ತೀವಿ. ಏನು ಕಾರಣಪ್ಪ ಅಂದರೆ, ನಿಮಗೆ ದುಡ್ಡು ಬರಬೇಕು ಅಂದರೆ ನಿಮ್ಮ ಜಾತಕದಲ್ಲಿ 6ನೇ ಮನೆ 11ನೇ ಮನೆ ಬೇಕು. 6 ಅಂದರೆ ನೀವು ಮಾಡೋ ವೃತ್ತಿ ಅಂತದ್ದು, 11ನೇ ಮನೆ ಅದರಲ್ಲಿ ಲಾಭ, ಅದರಲ್ಲಿ 10ನೇ ಮನೆ ಆ್ಯಡ್ ಆದರೆ ಅದರಲ್ಲಿ ಸ್ವಲ್ಪ ನೇಮ್ ಮಾಡಿರ್ತೀರ. ಇದ್ರ ಜೊತೆ 6, 10, 11ನೇ ಮನೆ ಜೊತೆ ಏನಾದರೂ 12ನೇ ಮನೆ ಸೇರ್ಕೊಂಡಾಗ ಏನಾಗುತ್ತೆ ಅಂದರೆ ದುಡ್ಡು ಕಳ್ಕೊಳ್ಳುವಂಥದ್ದು. ನಿಮಗೆ ದುಡ್ಡು ಬರುತ್ತೆ, ದುಡ್ಡು ಕಳ್ಕೊಳ್ತೀರಾ. ಇಲ್ಲಿ ನಮಗೆ ಡಿಫ್ರೆನ್ಸ್ ನಿಮ್ಗೆ ಅರ್ಥ ಆಗಿರಬೇಕು. 3ನೇ ಮನೆ, 5ನೇ ಮನೆ, 8ನೇ ಮನೆ ಇದ್ರೆ ನಿಮಗೆ ಕೆಲಸನೂ ಇಲ್ಲ, ದುಡ್ಡು ಇಲ್ಲ. ನಿಮ್ಗೆ ಏನಾದ್ರು ಜಾತಕದಲ್ಲಿ 6ನೇ ಮನೆನೋ 10ನೇ ಮನೆನೋ 11ನೇ ಮನೆನೋ ಇಟ್ಟಾದರೆ ನಿಮಗೆ ದುಡ್ಡು ಬರುತ್ತೆ, ದುಡ್ಡು ಖರ್ಚಾಗುತ್ತೆ. ಇದು ಎರಡನೇ ವಿಚಾರ. ಇನ್ನು ಮೂರನೇ ವಿಚಾರ, ಸರ್ ನಮ್ಮ ಅಕೌಂಟಲ್ಲಿ ಯಾವಾಗಲೂ ದುಡ್ಡಿದೆ. ಒಬ್ಬೊಬ್ರು ನೋಡಿ ಅವ್ರ ಅಕೌಂಟಲ್ಲಿ ಯಾವಾಗಲೂ ಎಷ್ಟೋ ಕೋಟಿಗಳು ಹಂಗೆ ಇರುತ್ತೆ, ಖರ್ಚೇ ಆಗಲ್ಲ.
ಇನ್ನ ಎಕ್ಸಸ್ ಬಂದು ಬೀಳ್ತಾ ಇರುತ್ತೆ. ಏನಕ್ಕೆ ಅಂದರೆ ಈ ಜಾತಕದಲ್ಲಿ ಅವ್ರಿಗೆ 2ನೇ ಮನೆ, 6ನೇ ಮನೆ, 10ನೇ ಮನೆ ಮತ್ತು 11ನೇ ಮನೆ ಯಾವಾಗಲೂ ಇರುತ್ತೆ ದಶಾಭುಕ್ತಿಗಳಲ್ಲಿ. ಅವ್ರಿಗೆ 12ನೇ ಮನೆ ಕಾಂಬಿನೇಷನ್ಸ್ ಇರಲ್ಲ, ಮತ್ತು 8ನೇ ಮನೆ ಕಾಂಬಿನೇಷನ್ಸ್ ಇರಲ್ಲ. ಈ 8 12 ಎಲ್ಲೆಲ್ಲಿ ಇನ್ವಾಲ್ವ್ ಆಗುತ್ತೆ ಅಲ್ಲಿ ಏನಾದರೂ ಒಂದು ಸಮಸ್ಯೆಗೆ ಸಿಗಾಕೊಳ್ಳೋದು, ದುಡ್ಡು ಕಳ್ಕೊಳ್ಳೋದು. ಇದೇ ಜಾತಕದಲ್ಲಿ ಎಲ್ರಿಗೂ ಸುಮಾರು ಎಲ್ರಿಗೂ ಇರುತ್ತಿದ್ದು. ಎಲ್ಲೋ ರೇರು ನನಗೆ 8ನೇ ಮನೆಯೇ ಇಲ್ಲ ಜಾತಕದಲ್ಲಿ, 12ನೇ ಮನೆಯೇ ಇಲ್ಲ ಅಂತ ಹೇಳೋದು ತುಂಬ ರೇರು. ಎಲ್ಲಾದರೂ ನಮ್ಮ 9 ಗ್ರಹಗಳಲ್ಲಿ ಎಲ್ಲಾದರೂ ಒಂದು ಬಂದೇ ಬಂದಿರುತ್ತೆ 8 12. ಇದು ಯಾವಾಗ ಯಾವಾಗ ಮನುಷ್ಯನ್ ಬರುತ್ತೆ ಅವಾಗೆಲ್ಲ ದುಡ್ಡು ಕಳ್ಕೊಳ್ಳೋದು. ಯಾವಾಗ ನಾವು ಎಲ್ರಿಗೂ 2 12ನೇ ಮನೆ ಇದ್ದೇ ಇರುತ್ತೆ, ಯಾವ ಮುಖಾಂತರ ಆದರೂ ಬಂದಿರುತ್ತೆ. ಸೊ ಅವನು ದುಡ್ಡು ಕಳ್ಕೊಳ್ತಾನೆ. ಈ 12ನೇ ಮನೆ ಪ್ರತಿಯೊಬ್ಬನಿಗೂ ದಶಾಭುಕ್ತಿ ಅಂತರ್ಭುಕ್ತಿಲಿ ಅವನ ಜೀವನದಲ್ಲಿ ಯಾವಾಗಾರು ಬಂದೇ ಬಂದಿರುತ್ತೆ. ಬಂದಾಗ ದುಡ್ಡು ಕಳ್ಕೊಳ್ಳೋದಂತೂ ನಿಶ್ಚಿತ. ಇದು ಕಲಿಯುಗದ ನಿಯಮ, ದುಡ್ಡು ಕಳ್ಕೊಳ್ಳುವಂಥದ್ದು ಮನುಷ್ಯ. ಬಟ್ ನಾವು ಎಷ್ಟು ಕಳ್ಕೊಳ್ತೀವಿ, ಯಾರಿಗಾರು ಕೊಟ್ಟು ಕಳ್ಕೊಳ್ತೀವ, ಇದು 8ನೇ ಮನೆ ಡಿಸೈಡ್ ಮಾಡುತ್ತೆ. ಈ 8 12ನೇ ಮನೆ ಕಾಂಬಿನೇಷನ್ಸ್ ಏನಾದ್ರು ಜೊತೆಲೇ ನಡೆದ್ರೆ ನಿಮಗೆ ದುಡ್ಡು ಎಷ್ಟೇ ಇದ್ರೂ, ಎಷ್ಟೊಂದು ಜನ ಹೇಳ್ತಾರೆ, ಸರ್ ನಾವು ಎಷ್ಟೋ ಮುಂಚೆ ರಾಜರು ವಂಶಸ್ಥರು, ನಮ್ಮ ತಾತ ಜಮೀನ್ದಾರರು, ಇಷ್ಟೊಂದಿತ್ತು, ಇವತ್ತು ನಮ್ಗೆ ಏನೂ ಇಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಅವರ ಜಾತಕದಲ್ಲಿ ಆ ಕಾಂಬಿನೇಷನ್ಸ್ ಇತ್ತು, ನಿಮ್ಮ ಜಾತಕದಲ್ಲಿ ಕಾಂಬಿನೇಷನ್ಸ್ ಇಲ್ಲ. ನಿಮ್ಮ ಜಾತಕದಲ್ಲಿ ಕಳ್ಕೊಳ್ಳುವಂಥದ್ದಿರುತ್ತೆ. ನಾನು ಆಗ್ಲೇ ಹೇಳ್ದಂಗೆ 3ನೇ ಮನೆ, 8ನೇ ಮನೆ, 12ನೇ ಮನೆಯಲ್ಲ ಇದ್ದಾಗ, ಈಗ 5ನೇ ಮನೆ ಏನಾದರೂ ನಡೀತಾ ಇದೆ ಅಂದರೆ ನೀವು ಯಾರಿಗಾದ್ರೂ ಸ್ವಲ್ಪ ಸಾಲ ಕೊಟ್ಟಿರ್ತೀರ, ನಮ್ಮ ಸಂಬಂಧಿಕರು, ನಮಗೆ ಪರಿಚಯ ಇರೋರು, ನಮ್ಮ ಫ್ರೆಂಡ್ಸ್ ಅಂತ, ಅವರು ನಿಮಗೆ ರಿಟರ್ನ್ ದುಡ್ಡು ಕೊಡಲ್ಲ 5ನೇ ಮನೆ ಅಲ್ಲಿ ಆಕ್ಟಿವೇಟ್ ಆದಾಗ. ಸೊ ನಾನೇನು ಹೇಳ್ತೀನಿ ಅಂದರೆ, ಈ ಕಾಂಬಿನೇಷನ್ಸ್ ನೋಡಿ ನಮ್ಮ ಜಾತಕ ಹೆಂಗಿದೆ ಅಂತ ತಿಳ್ಕೊಬೇಕು. ನಾವು ಯಾರಿಗಾದ್ರು ದುಡ್ಡು ಕೊಟ್ಟರೆ ನಮಗೆ ರಿಟರ್ನ್ ದುಡ್ಡು ಬರುತ್ತಾ, ಹೋಗ್ಲಿ ನನ್ನ ಜಾತಕ ಹೆಂಗಿದೆ, ನನ್ನ ಜಾತಕ ದುಡ್ಡು ಬರುತ್ತಾ ಅನ್ನೋದು ಫಸ್ಟ್ ಪಾಯಿಂಟು. ಎರಡನೇದು, ಬಂದಿರೋ ದುಡ್ಡು ನಾನು ಉಳಿಸ್ಕೊಳ್ತೀನಾ, ಸೆಕೆಂಡ್ ಪಾಯಿಂಟು. ಮೂರನೇ ಪಾಯಿಂಟು, 2ನೇ ಮನೆ 11ನೇ ಮನೆ ಇದ್ದರೆ ನಿಮ್ಮ ಹತ್ರ ಉಳಿಯುತ್ತಿದೆ ದುಡ್ಡು, ನೀವು ಜಾಸ್ತಿ ಖರ್ಚು ಮಾಡ್ಕೊಳ್ತಾ ಹೋಗಲ್ಲ. ನಿಮಗೆ ಆಗ ಭುಕ್ತಿಗಳಲ್ಲಿ ದಶಗಳಲ್ಲಿ ಏನಾದರೂ 8 12 ಬಂದರೆ ಯಾವುದಾದ್ರೂ ಒಂದು ಮುಖಾಂತರದಲ್ಲಿ ದುಡ್ಡು ಕಳ್ಕೊಂಡಿರ್ತೀರ ನೀವು. ನೀವು ಸಡನ್ನಾಗಿ ಗೊತ್ತಾಗಲ್ಲ, ಡೇ ಬೈ ಡೇ ರಿಯಲೈಸ್ ಆಗುತ್ತೆ, ಓ ನಾನು ಆ ಟೈಮಲ್ಲಿ ಜಾಸ್ತಿ ದುಡ್ಡು ಕೊಟ್ಟು ಏನೋ ಕಳ್ಕೊಂಡಿದ್ದೀನಿ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅವತ್ತು ಗೊತ್ತಾಗಲ್ಲ ನಿಮಗೆ. ಸರ್ಟೆನ್ ಪೀರಿಯಡ್ಸ್ ಒಂದು 2-3 ವರ್ಷ ಆದಮೇಲೆ ಅನುಭವಕ್ಕೆ ಬರುತ್ತೆ, ಓ ನಾನು ಲಾಸ್ ಮಾಡ್ಕೊಬಿಟ್ಟಿದ್ದೀನಿ ಅಂತ. 12ನೇ ಮನೆ ಬಂದೇ ಬರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೆ, 8ನೇ ಮನೆ ಬರುತ್ತೆ. ಅದು ಬಂದಾಗೆಲ್ಲ ನಮಗೆ ಅಬ್ಸ್ಟ್ರಕಲ್ಸ್ ಆಗುತ್ತೆ. ಸೊ ನಾವು ಏನು ಮಾಡಬೇಕು ಅದಕ್ಕೆ ಅಂದರೆ, ಈ 12 8 ಯಾವಾಗ ಯಾವಾಗ ಬರುತ್ತೆ ಆಗ ಅದಕ್ಕೆ ಸ್ವಲ್ಪ ದಾನ ಮಾಡ್ತಾ ಇರಬೇಕಾಗತ್ತೆ. ಮತ್ತು ಕಾಂಬಿನೇಷನ್ಸಲ್ಲಿ ನಮಗೆ 11ನೇ ಮನೆ ಇಟ್ ಆಗಿದೆಯಾ, ಎಲ್ಲೆಲ್ಲಿ ನಿಮಗೆ 11 ಬರುತ್ತೆ ಅವಾಗೆಲ್ಲ ನೀವು ಚೆನ್ನಾಗಿ ದುಡ್ಡು ಮಾಡಿರ್ತೀರ.
ಈಗ ನಿಮಗೆ ಸಪೋಸ್ 26 ತನಕನೂ ಯಾವುದೋ ಒಂದು ಸೂರ್ಯ ದಶ ನಡೀತಿರುತ್ತೆ, ಅಲ್ಲಿ ತನಕ 11 8 12 ಕಾಂಬಿನೇಷನ್ಸ್ ನಡೀತಿರುತ್ತೆ. 26 ಆದ್ಮೇಲೆ ಚಂದ್ರ ದಶ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ 10 ವರ್ಷ 11ನೇ ಮನೆ ಏನಾದ್ರು ನಡೆದ್ರೆ ನಿಮಗೆ ನೀವು ಎಕ್ಸಲೆಂಟಾಗಿ ದುಡ್ಡು ಮಾಡ್ತೀರಾ. ಈ ಜಾತಕದಲ್ಲಿ ನಾವು ನೋಡ್ಬೇಕಾಗಿರುವಂಥದ್ದು ನಮಗೆ ದುಡ್ಡು ಬರುತ್ತಾ, ಬಂದಿರೋ ದುಡ್ಡು ಕಳ್ಕೊಳ್ತೀವಾ, ಮತ್ತೆ ನಾವು ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀವಾ, ಇದನ್ನ ನೋಡ್ಕೋಬೇಕಾಗುತ್ತೆ. ಆಮೇಲೆ ಇನ್ನೊಂದು ವಿಚಾರ ಎಷ್ಟೊಂದು ಜನಗಳು ಕೇಳ್ತಾರೆ, ನಮ್ಮ ಮನೆಗಳಲ್ಲಿ ಕುಬೇರ ಮೂಲ ಯಾವುದು ಸರ್ ಅಂತ ಕೇಳ್ತಾರೆ. ಎಷ್ಟೊಂದು ಜನ ನೈಋತ್ಯ ಭಾಗ ಕುಬೇರ ಮೂಲ ಅನ್ಕೊಂಡಿದ್ದಾರೆ. ಖಂಡಿತ ಅಲ್ಲ. ನಿಮ್ಮ ಮನೆಯ ಉತ್ತರ ಭಾಗ, ನಿಮ್ಮ ಮನೆಯ ಉತ್ತರ ಭಾಗ ಕುಬೇರ ಮೂಲ ಆಗಿರುತ್ತೆ. ಅಲ್ಲಿ ಏನಾದರೂ ಸ್ವಲ್ಪ ಕ್ಯಾಶ್ ಬಾಕ್ಸ್ ಇಡುವಂಥದ್ದು, ಕ್ಯಾಶ್ ಬಾಕ್ಸ್ ಇಡೋಕ್ಕಾಗಲ್ಲ ಅಂದರೆ ನೀವೇನಾದ್ರು ಮನಿ ಪ್ಲ್ಯಾಂಟ್ ಅಲ್ಲಿ ಹಾಕೋದ್ರಿಂದ ಸ್ವಲ್ಪ ಮನೆಗೆ ಶ್ರೇಯಸ್ಸು. ಈ ಮನೆ, ಈ ವಾಸ್ತು ವಿಚಾರ ನೀವು ಏನೇ ಮಾಡಿ ಎಲ್ರಿಗೂ ಅದು ಅನ್ವಯಿಸುತ್ತೆ. ಜಾತಕ ನಿಮ್ಮ ವೈಯಕ್ತಿಕವಾಗಿರುತ್ತೆ. ನೀವು ಏನೇ ದಾನ ಧರ್ಮ ನಿಮ್ಮ ಪರ್ಸನಲ್ ಹಾರೋಸ್ಕೋಪ್ ಜಾತಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಮನೆಗೆ ಸಂಬಂಧಪಟ್ಟಿದ್ದು ವಿಚಾರಗಳೇನಾದ್ರು ಮಾಡಿದ್ರೆ ಮನೆಯಲ್ಲಿ ಕುದುರೆ ಫೋಟೋ ಹಾಕ್ಬೇಕು, ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಿರಲ್ಲ. ಮತ್ತೆ ಲಾಫಿಂಗ್ ಬುದ್ಧ ಇಡಿ ಅಂತ ಹೇಳ್ತೀವಿ, ಗೌತಮ ಬುದ್ಧ ಇಡಿ ಅಂತ ಹೇಳ್ತೀವಿ, ಹಸು ಕರುದು ಇಡಿ ಅಂತ ಹೇಳ್ತೀವಿ. ನಿಮ್ಗೆಲ್ಲ ಎಲ್ಲಿ ಇಡಬೇಕು ಅನ್ನೋದು ಗೊತ್ತಾಗಲ್ಲ, ಎಲ್ಲೆಲ್ಲೋ ರಾಂಗ್ ಪ್ಲೇಸ್ಮೆಂಟ್ಸಲ್ಲಿ ಇಟ್ಟಿರ್ತೀರ. ಸೊ ಇಂತಿಂಥ ಜಾಗದಲ್ಲಿ ಇಡಬೇಕು, ಆಗ ನಮಗೆ ಶ್ರೇಯಸ್ಸು, ಮನೆ ಎಲ್ರಿಗೂ ಶ್ರೇಯಸ್ಸು ಸಿಗುವಂಥದ್ದು. ಈಗ ಜಾತಕ ಬರೀ ಕಾಂಬಿನೇಷನ್ಸಲ್ಲಿ ನಿಮಗೆ ದುಡ್ಡು ಬರುತ್ತೋ, ನಿಮಗೆ ಪಿತ್ರಾರ್ಜಿತ ಆಸ್ತಿ ಬರುತ್ತೋ ಅನ್ನೋದು ಒಂದು ಜಾತಕದ ವಿಚಾರ ಆಗಿರುತ್ತೆ. ನಮ್ಮ ಮನೆಗಳಲ್ಲಿ ಒಂದು 10 ಜನನೋ 5 ಜನನೋ ಎಲ್ರಿಗೂ ಇಂಪ್ರೂವ್ಮೆಂಟ್ಸ್ ಆಗಬೇಕು ಹೆಲ್ತಲ್ಲಿ, ಎಜುಕೇಷನಲ್ಲಿ, ಫೈನಾನ್ಸಲ್ಲಿ ಅಂತ ನೋಡ್ಬೇಕಾದ್ರೆ ನಾವು ಸ್ವಲ್ಪ ವಾಸ್ತು ಕರೆಕ್ಷನ್ಸು ನೀಟಾಗಿ ಮಾಡ್ಕೋಬೇಕು. ಉತ್ತರದಲ್ಲಿ ನಾನು ಆಗಲೇ ಅಂದರೆ ಉತ್ತರ ದಿಕ್ಕು ನಾರ್ತ್ ಜಾಗದಲ್ಲಿ ಯಾವುದೇ ರೀತಿ ಭಾರವಾದ ಪದಾರ್ಥ ಇಡಬಾರ್ದು. ಮತ್ತು ನಿಮ್ಮ ಮನೆಯ ಮಧ್ಯಭಾಗ ಬ್ರಹ್ಮಸ್ಥಾನ ಅಂತ ಕರಿತೀವಿ, ಅಲ್ಲಿ ಯಾವುದು ಭಾರವಾದ ಪದಾರ್ಥ ಇಡಬಾರ್ದು, ಅಲ್ಲಿ ಯಾವುದು ಬೀಮ್ಸ್ ಬರಬಾರ್ದು, ಬಂದಿರೋ ಬೀಮ್ಸು ಕೆಳಗಡೆ ಯಾರು ಕೂರಬಾರ್ದು. ಇವೆಲ್ಲ ಸಣ್ಣ ಪುಟ್ಟ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದು. ನೀವು ವಾಸ್ತು ಮತ್ತೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎರಡೂ ಸ್ವಲ್ಪ ಲಿಂಕ್ ಮಾಡಿಕೊಂಡಾಗ ನಿಮ್ಮ ಫೈನಾನ್ಷಿಯಲ್ಲು ಗ್ರೋತ್ಗೆ ಸ್ವಲ್ಪ ತುಂಬ ಹೆಲ್ಪ್ ಆಗುತ್ತೆ. ಒಂದೇ ಸಲ ಇಂಪ್ರೂವ್ಮೆಂಟ್ಸ್ ಆಗ್ತೀನಿ ಅಂದರೆ ಖಂಡಿತನೂ ಇಲ್ಲ. ಒಂದು ನೀವು ಜಾತಕ ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಏನು ದಶ ನಡೀತಾ ಇದೆ, ಏನು ಕಾಂಬಿನೇಷನ್ಸ್ ನಡೀತಾ ಇದೆ ಅನ್ನೋದು ಫಸ್ಟ್ ನೀವು ತಿಳ್ಕೊಬೇಕು. ನೆಕ್ಸ್ಟು ನಿಮ್ಮ ಮನೆಯ ವಾಸ್ತು, ನಿಮ್ಮ ಮನೆಯ ವಾಸ್ತು ಯಾವ ಜಾಗದಲ್ಲಿ ಏನೇನಿದೆ. ಸರ್ ನಮ್ಮ ಮನೇಲಿ ಎಲ್ಲನೂ ಇದೆ ಸರ್, ನೀವು ಹೇಳ್ದಂಗೆ ಕುದುರೆ ಫೋಟೋ ಇದೆ, ಲಾಫಿಂಗ್ ಬುದ್ಧ ಇದೆ, ಮತ್ತು ಗೌತಮ ಬುದ್ಧ ಇದೆ, ಎಲ್ಲನೂ ಇದೆ. ಬಟ್ ಆದರೂ ಏನು ಇಂಪ್ರೂವ್ಮೆಂಟ್ಸ್ ಇಲ್ಲ ಅಂದರೆ ಆ ಜಾಗದಲ್ಲಿ ಇಟ್ಟಾಗ ಮಾತ್ರ. ನಾನು ಕೆಲವೊಂದು ವೀಡಿಯೋಸ್, ಹಳೆ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ ಎಲ್ಲೆಲ್ಲಿ ಇಡಬೇಕು ಅಂತ. ಆ ಜಾಗದಲ್ಲಿ ಇಟ್ಟಾಗ ಮಾತ್ರ ನಿಮಗೆ ಅಭಿವೃದ್ಧಿ. ಮನೆಯಲ್ಲಿ ಯಾವ ಜಾಗದಲ್ಲಿ ಏನಾದ್ರು ಇಡಂಗಿಲ್ಲ, ಇಂತಿಂಥ ಜಾಗದಲ್ಲಿ ಇಂತಿಂಥ ಪದಾರ್ಥನೇ ಇಡಬೇಕಾಗುತ್ತೆ. ನೀವು ಅಲ್ಲೇ ಇಟ್ಟರೇನೆ ನಿಮಗೂ ಅಭಿವೃದ್ಧಿ ಆಗಿರುತ್ತೆ. ಉದಾಹರಣೆಗೆ ನಾವು ವಾಚು ಕೈಗೆ ಲೆಫ್ಟ್ ಕಟ್ಕೊಳ್ತೀವಿ, ಲೆಫ್ಟ್ ಹ್ಯಾಂಡ್ ಇಲ್ಲ ರೈಟ್ ಹ್ಯಾಂಡು. ಈ ವಾಚ್ನ ನಾವು ಬೇರೆ ಕಡೆ ಎಲ್ಲಾರು ಕಟ್ಕೊಂಡ್ರೆ ಅದು ಹಾಸ್ಯಮಯವಾಗುತ್ತೆ, ಅದು ಎಲ್ಲರೂ ನಗ್ತಾರೆ. ಅದು ಅದೇ ರೀತಿ ನಮಗೆ ವಾಸ್ತುಶಾಸ್ತ್ರನೂ ಅಷ್ಟೇ, ಯಾವ ಜಾಗದಲ್ಲಿ ಏನು ಇಡಬೇಕು ನೀವು ಅಲ್ಲೇ ಇಡಬೇಕಾಗುತ್ತೆ. ಕುಬೇರ ಮೂಲೆ ನೈಋತ್ಯದಲ್ಲಂತೂ ಬರಲ್ಲ, ಕುಬೇರ ಮೂಲೆ ಉತ್ತರ ಜಾಗದಲ್ಲಿರುತ್ತೆ. ಸೊ ನೀವು ಅಲ್ಲಿ ನೀಟಾಗಿ ಇಟ್ಕೊಂಡು ಅಲ್ಲಿ ಯಾವುದು ಭಾರವಾದ ಪದಾರ್ಥ ಇಡದೆ ಮನಿ ಪ್ಲ್ಯಾಂಟ್ ಬೆಳೆಸೋದಾಗಲಿ ಹೋಗಲಿ, ಗೋಡೆಗೆ ವಾಲ್ ಕ್ಲಾಕ್ ಹಾಕೋದ್ರಿಂದನೂ ತುಂಬ ಇಂಪಾರ್ಟೆಂಟ್, ನಿಮಗೆ ಫೈನಾನ್ಷಿಯಲ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲೆಲ್ಲ ಹಾಕ್ತಾರೆ, ಸೌತ್ ಫೇಸಿಂಗಲ್ಲಿ ಹಾಕ್ಬಿಡ್ತಾರೆ ಎಷ್ಟೊಂದು ಜನ ವಾಲ್ ಕ್ಲಾಕ್ನ. ಆಮೇಲೆ ವಾಲ್ ಕ್ಲಾಕ್ ಕೆಳಗಡೆನೆ ಓಡಾಡ್ತಾರೆ. ಕೆಲವೊಂದು ಮನೆಗಳಲ್ಲಿ ನೋಡಿದ್ದೀನಿ, ಕೆಲವೊಂದು ಆಫೀಸಲ್ಲೆಲ್ಲ ನೋಡಿದ್ದೀನಿ, ವಾಲ್ ಕ್ಲಾಕ್ ಕೆಳಗಡೆನೆ ಓಡಾಡ್ತಿರ್ತಾರೆ. ಸೊ ಇದೆಲ್ಲ ನಿಷಿದ್ಧ. ಸಣ್ಣ ಪುಟ್ಟ ವಾಸ್ತುಶಾಸ್ತ್ರ ನಾವು ಕರೆಕ್ಷನ್ಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನಕ್ಕೆ ಹೆಲ್ಪ್ ಮಾಡುತ್ತೆ. ಇಮ್ಮಿಡಿಯೇಟ್ ಹೆಲ್ಪ್ ಮಾಡುತ್ತಾ? ಖಂಡಿತ ಇಲ್ಲ. ಯಾಕೆ ಹೇಳಿ, ಇಮ್ಮಿಡಿಯೇಟ್ ಯಾವ ಮನುಷ್ಯನಿಗೂ ಹೆಲ್ಪ್ ಮಾಡಲ್ಲ. ನಮ್ಮ ಪರ್ಸನಲ್ ಜಾತಕದಲ್ಲಿ ಈ ಕಾಂಬಿನೇಷನ್ಸ್ ಅನ್ನು ನೋಡ್ತೀವಿ, ಅಲ್ಲಿ ನೆಗೆಟಿವ್ ಇದ್ದಾಗ ಇದು ನೆಗೆಟಿವ್ ಆಗಿ ವರ್ಕ್ ಮಾಡಿಬಿಡುತ್ತೆ. ನೀವು 100% ವಾಸ್ತು ಮಾಡಿದ್ದೀನಿ ಅಂದ್ರೂ ನಿಮ್ಮ ಜಾತಕ ಸ್ವಲ್ಪ ಆದರೂ ಸಪೋರ್ಟ್ ಮಾಡಬೇಕಾಗುತ್ತೆ. ನಿಮಗೆ ಜಾತಕನೂ ಸ್ವಲ್ಪ ಸಪೋರ್ಟು, ವಾಸ್ತುನೂ ಸ್ವಲ್ಪ ಸಪೋರ್ಟ್ ಮಾಡಿದಾಗಲೇ ನೀವು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಯಾವುದೋ ಒಂದು ಚೆನ್ನಾಗಿದೆ, ಇನ್ನೊಂದು ಚೆನ್ನಾಗಿಲ್ಲ ಅಂದರೆ 50-50 ಆಗೋಗಿರುತ್ತೆ. ಅದಕ್ಕೆ ಬ್ಯಾಲೆನ್ಸ್ಡ್ ಮಾಡ್ಕೊಂಡು ಹೋಗ್ಬೇಕು. ಒಂದು ನಿಮ್ಮ ಜಾತಕದಲ್ಲಿ ಎಷ್ಟು ಪ್ಲ್ಯಾನೆಟ್ ನೆಗೆಟಿವ್ ಆಗಿದೆ, ಎಷ್ಟು ಪಾಸಿಟಿವ್ ಆಗಿದೆ ಇದೆ ಅಂತ ತಿಳ್ಕೊಬೇಕು. ಎರಡನೇದಾಗಿ ನಿಮ್ಮ ಮನೆಗಳಲ್ಲಿ ವಾಸ್ತು ಕರೆಕ್ಷನ್ಸ್ ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆಯುಸ್ಸು, ಆರೋಗ್ಯ, ನೆಮ್ಮದಿಯಿಂದ ನೀವು ಸದಾಕಾಲ ಇರ್ತೀರ. ಇಷ್ಟು ನಿಮಗೆ ದುಡ್ಡು ಬರುವಂಥ ಕಾಂಬಿನೇಷನ್ಸು ನಮ್ಮ ಜಾತಕದಲ್ಲಿ ಈ 3 8 12 ಬಂದರೆ ಯಾವಾಗಲೂ ಸ್ವಲ್ಪ ಲಾಸಸ್ಸು, ಅಬ್ಸ್ಟಕಲ್ಸ್ ಆಗ್ತಾ ಇರುತ್ತೆ. 2 ಅನ್ನೋ ಒಂದಿದ್ರೆ ಯಾವಾಗಲೂ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಯಾವಾಗಲೂ ಚೆನ್ನಾಗಿರುತ್ತೆ, ಯಾವುದೇ ರೀತಿ ದುಡ್ಡಿಗೆ ಕೊರತೆ ಇರಲ್ಲ. ಇಷ್ಟು ಇವತ್ತಿನ ಫೈನಾನ್ಷಿಯಲ್ ಸ್ಟೇಟಸ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಜಾತಕದಲ್ಲಿ ಏನು ಕಾಂಬಿನೇಷನ್ಸ್ ನೆಗೆಟಿವ್ ಆಗಿದೆ, ಯಾವ ದಶ ನಡೀತಾ ಇದೆ, ಏನು ಪ್ರಾಬ್ಲಮ್ ಇದೆ ಅನ್ನೋದು ನಿಮ್ಮ ಪರ್ಸ್ನಲ್ ಜಾತಕ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. Thank you friends. ನನ್ನ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಈ ರೀತಿ ಯಾವಾಗಲೂ ಫೈನಾನ್ಸ್ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ರೆ ನನ್ನ ಈ ವಿಡಿಯೋನ ಸೆಂಡ್ ಮಾಡಿ. Thank you.